ಏನು ಮಾಡಿದ್ರೂ ಕೂಡ ಒಂದು ಇಂಚಿನಷ್ಟು ಕೂಡ ಕೂದಲಿನ ಬೆಳವಣಿಗೆ ಆಗ್ತಾ ಇಲ್ಲ. ತುಂಬ ದುಬಾರಿ ಬೆಲೆಯ ಹೇರ್ ಆಯಿಲು, ಶಾಂಪೂ, ಕಂಡೀಷ್ನರ್ಗಳನ್ನೇ ಅಪ್ಲೈ ಮಾಡ್ಕೋತೀವಿ. ಹೇರ್ ಮಾಸ್ಕು, ಹೇರ್ ಪ್ಯಾಕನ್ನು ಪದೇ ಪದೇ ಹಚ್ಚುತ್ತಾ ಇರ್ತೀವಿ. ಸಾಕಷ್ಟು ರೆಮಿಡಿಗಳನ್ನು ಟ್ರೈ ಮಾಡಿದ್ವಿ, ಆದರೂ ಕೂಡ ಸ್ವಲ್ಪನೂ ಕೂದಲಿನ ಬೆಳವಣಿಗೆನೇ ಆಗ್ತಾಯಿಲ್ಲ. ಇನ್ನು ತಲೆ ಸ್ನಾನ ಮಾಡೋದಕ್ಕೂ ಕೂಡ ಭಯ ಆಗ್ತಾಯಿದೆ, ತಲೆ ಬಾಚೋದಕ್ಕೂ ಕೂಡ ಭಯ ಆಗ್ತಾಯಿದೆ. ಅಷ್ಟು ನಮ್ಮ ತಲೆಯಿಂದ ಕೂದಲು ಉದುರಲಿಕ್ಕೆ ಶುರುವಾಗಿದೆ. ಸಾಕಷ್ಟು ರೆಮಿಡಿಗಳನ್ನು ಟ್ರೈ ಮಾಡಿದ್ವಿ, ಆದರೂ ಕೂಡ ಹೇರ್ ಫಾಲ್ ಕಡಿಮೆ ಆಗ್ತಾಯಿಲ್ಲ, ಗ್ರೋತ್ ಆಗ್ತಾಯಿಲ್ಲ ಅನ್ನೋವಂಥವರಿಗೆ ಇವತ್ತಿನ ಈ ಒಂದು ಮನೆಮದ್ದು ಮ್ಯಾಜಿಕ್ ಮಾಡತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಸಿಂಪಲ್ ಪದಾರ್ಥಗಳು, ಆದರೆ ಎಫೆಕ್ಟಿವ್ ಆದಂಥ ರಿಸಲ್ಟನ್ನು ನೀಡ್ತಾ ಹೋಗುತ್ತೆ. ಹಾಗಾದರೆ ತಡ ಮಾಡ್ದೇ ವಿಡಿಯೋನ ಶುರು ಮಾಡೋಣ. ನೋಡಿ, ಈ ಒಂದು ಮ್ಯಾಜಿಕ್ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ಬೇಕಾಗಿರುವಂಥದ್ದು ಮೆಂತ್ಯ. ಮೆಂತ್ಯ ಒಂದು ಒಂದು ಉತ್ತಮವಾದಂಥ ಔಷಧಿಯಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಹೇರ್ ಫಾಲನ್ನು ಒಮ್ಮೆಲೆ ಕಡಿಮೆ ಮಾಡುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಒಂದು ಬೌಲಿಗೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಂಡಿದ್ದೀನಿ. ಮೆಂತ್ಯ ಕಾಳನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ನಾವು ನೀರನ್ನು ಹಾಕಿ ಒಂದು ನಾಲ್ಕರಿಂದ ಐದು ಗಂಟೆ ನೆನೆಸಿಟ್ಕೋಬೇಕು, ಅಥವಾ ಹಿಂದಿನ ದಿನ ರಾತ್ರಿ ನೆನೆಸಿಟ್ಕೊಂಡ್ರೆ ತುಂಬ ಚೆನ್ನಾಗಿ ನೆಂತ್ಕೊಳ್ಳುತ್ತೆ. ನಾನು ನೀರು ಹಾಕಿಬಿಟ್ಟು ಒಂದು ಇಡೀ ರಾತ್ರಿ ಹಾಗೆಯೇ ಬಿಡ್ತಾಯಿದ್ದೀನಿ. ಈ ಒಂದು ಮೆಂತ್ಯ ಅನ್ನೋದೇನಿರುತ್ತೆ, ಇದು ನಮ್ಮ ಕೂದಲಿನ ಬೆಳವಣಿಗೆಯನ್ನು ಡಬಲ್ ಮಾಡುತ್ತೆ, ಉದುರೋದನ್ನು ತುಂಬ ಫಾಸ್ಟಾಗಿ ಕಡಿಮೆ ಆಗುವಂತೆ ಮಾಡುತ್ತೆ, ಜೊತೆಗೆ ಹೊಟ್ಟನ್ನು ನಿವಾರಣೆ ಮಾಡುತ್ತೆ, ಕೂದಲನ್ನು ತುಂಬ ಸಾಫ್ಟ್ ಮಾಡುತ್ತೆ, ಇನ್ಸ್ಟೆಂಟಾಗಿ ಹೊಳಪನ್ನು ನೀಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ಏನು ಮಧ್ಯ ಮಧ್ಯದಲ್ಲೇ ಕಟ್ಟಾಗ್ತಾ ಇರುತ್ತೆ, ತುಂಬ ಡ್ಯಾಮೇಜ್ ಆಗಿರುವಂಥ ಕೂದಲನ್ನು ಕೂಡ ಒಂದು ಒಳ್ಳೆಯ ಹೊಳಪನ್ನು ನೀಡಿ ಸರಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ತುಂಬ ಬ್ರೇಕೇಜ್ ಆಗ್ತಾ ಇದೆ, ಡ್ಯಾಮೇಜ್ ಆಗ್ತಾ ಇದೆ, ಹೊಳಪಿಲ್ಲ ಅನ್ನುವಂಥವ್ರು ಖಂಡಿತವಾಗ್ಲೂ ಮೆಂತ್ಯನ ಬಳಸಲಿಕ್ಕೆ ಶುರು ಮಾಡಿ, ಇದು ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಮಾರನೇ ದಿನ ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ಮೆಂತ್ಯ ಕಾಳು ಅನ್ನುವಂಥದ್ದು ಎಷ್ಟು ಚೆನ್ನಾಗಿ ನೆಂತ್ಕೊಂಡಿದೆ, ಜೊತೆಗೆ ಆ ನೀರಿನ ಬಣ್ಣ ಕೂಡ ತುಂಬಾ ಕಲರ್ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ನೆನೆಸಿಟ್ಟಿರುವಂಥ ನೀರು ಮತ್ತು ಮೆಂತ್ಯ ಕಾಳನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಈ ನೀರೇನಿದೆ, ನಾವು ಈ ರೀತಿ ಹೇರ್ ಪ್ಯಾಕ್ಗಳನ್ನು ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ನೋವಂಥ ಸಮಯದಲ್ಲಿ ಈ ನೆನೆಸಿಟ್ಟಿರೋಂಥ ನೀರನ್ನಾದರೂ ನೀವು ನಿಮ್ಮ ಕೂದಲಿನ ಬುಡಕ್ಕೆ ಹಚ್ಚುತ್ತಾ ಬರೋದ್ರಿಂದನೂ ಕೂಡ ಹೇರ್ ಗ್ರೋತ್ ಅನ್ನುವಂಥದ್ದು ತುಂಬ ಫಾಸ್ಟಾಗಿ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅಷ್ಟು ಒಂದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಮೆಂತ್ಯ ಕಾಳಿನ ನೀರು ಸಹಿತವಾಗಿ. ನೋಡಿ, ನಾನಿಲ್ಲಿ ಒಂದು ಬೇರೆ ಒಂದು ಬೌಲಿಗೆ ನಾವೇನು ನೀರನ್ನು ತೆಗೆದಿಟ್ಕೊಂಡಿದ್ದೀವಲ್ಲ, ಮೆಂತ್ಯ ನೆನೆಸಿದ ನೀರನ್ನು, ಅದರಲ್ಲಿ ಒಂದು ಕಾಲು ಭಾಗದಷ್ಟು, ಅಂದರೆ ಒಂದು ಎರಡು ಮೂರು ಟೀ ಸ್ಪೂನಷ್ಟು ನೀರನ್ನು ಬೇರೆ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಅದರೊಟ್ಟಿಗೆ ನಾನಿಲ್ಲಿ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ಕೊತಾ ಇದ್ದೀನಿ.
ಇನ್ನು ವಿಟಮಿನ್ ಇ ಕೂಡ ಅಷ್ಟೇ ಹೇರ್ ಗ್ರೋತನ್ನು ಹೆಚ್ಚಿಸಲಿಕ್ಕೆ ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಇದರೊಟ್ಟಿಗೆ ನಾನಿಲ್ಲಿ ಕ್ಯಾಸ್ಟರ್ ಆಯಿಲ್ ಹರಳೆಣ್ಣೆಯನ್ನು ಸೇರಿಸ್ಕೊತಾ ಇದ್ದೀನಿ. ಕೂದಲು ದಟ್ಟವಾಗಿ ಕಪ್ಪಾಗಿ ಸೊಂಪಾಗಿ ಬೆಳಿಬೇಕು ಅಂದರೆ ಈ ಒಂದು ಹರಳೆಣ್ಣೆ ಅನ್ನುವಂಥದ್ದು ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಹರಳೆಣ್ಣೆ ಮತ್ತು ವಿಟಮಿನ್ ಇ ಆಯಿಲ್ ಹಾಕಾದ್ಮೇಲೆ ಈ ಒಂದು ಮಿಶ್ರಣವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಹತ್ತಿಯ ಸಹಾಯದಿಂದ ಅಥವಾ ಹಾಗೆ ಕೈ ಬೆರಳು ಅಥವಾ ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ಕೂಡ ನೀವು ಈ ಒಂದು ಮಿಶ್ರಣವನ್ನು ನಿಮ್ಮ ಕೂದಲಿನ ಬುಡಕ್ಕೆ ಇದನ್ನು ಹಚ್ಕೊಳ್ಬೇಕಾಗತ್ತೆ. ಅಥವಾ ಸ್ಪ್ರೇ ಮಾಡ್ಕೊಳ್ತೀವಿ ಅಂದರೆ ಸ್ಪ್ರೇ ಕೂಡ ಮಾಡ್ಕೋಬೋದು. ಇನ್ನೇನು ತಲೆ ಸ್ನಾನ ಮಾಡ್ತೀವಿ ಅನ್ನೋ ಅಂಥ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗಳ ಮೊದಲು ಈ ಒಂದು ಮೆಂತ್ಯ ನೀರನ್ನು ಈ ರೀತಿ ಅಪ್ಲೈ ಮಾಡಿ ನಂತರ ಹೇರ್ ವಾಶನ್ನು ಮಾಡೋದ್ರಿಂದನೂ ಕೂಡ ನಮ್ಮ ಹೇರ್ ಫಾಲನ್ನು ಕಂಟ್ರೋಲ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಗ್ರೋತನ್ನು ಡಬಲ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಒಂದು ಮೆಂತ್ಯೆಯ ನೀರು. ಇನ್ನು ಈ ಒಂದು ಮೆಂತ್ಯ ಕಾಳನ್ನು ಬಳಸ್ಕೊಂಡು ಒಂದು ಒಳ್ಳೆ ಹೇರ್ ಮಾಸ್ಕನ್ನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ಕೊಳ್ಳೋಣ. ನೆನೆಸಿರೋವಂಥ ಮೆಂತ್ಯೆಯೊಟ್ಟಿಗೆ ನಾನಿಲ್ಲಿ ಕರಿಬೇವಿನ ಎಲೆಗಳನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಮೂರು ಎಸಳಾಗುವಷ್ಟು ಕರಿಬೇವಿನ ಎಲೆಗಳನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಈ ಒಂದು ಕರಿಬೇವು ಅನ್ನುವಂಥದ್ದೇನಿದೆ ಕೂದಲಿನ ಬೆಳವಣಿಗೆಯನ್ನು ತುಂಬ ಫಾಸ್ಟಾಗಿ ಆಗುವಂತೆ ಮಾಡುತ್ತೆ, ಉದುರೋದನ್ನು ತಡೆಗಟ್ಟುತ್ತೆ, ಡ್ಯಾಮೇಜ್ ಆಗೋದನ್ನು ತಡೆಗಟ್ಟುತ್ತೆ. ಅದ್ರ ಜೊತೆಗೇ ತುಂಬ ಬೇಗನೆ ಏನು ವೈಟ್ ಹೇರ್ಸ್ ಆಗ್ತಾ ಇರತ್ತೆ ಅದರ ಒಂದು ಮಟ್ಟವನ್ನು ಕಡಿಮೆ ಮಾಡಿ ಕೂದಲು ತುಂಬ ಕಪ್ಪಾಗಿ ಸೊಂಪಾಗಿ ತುಂಬ ದಟ್ಟವಾಗಿ ಬೆಳೆಯುವಂತೆ ಮಾಡ್ತಾ ಹೋಗುತ್ತೆ. ಜೊತೆಗೆ ಏನು ಡ್ಯಾಮೇಜ್ ಆಗ್ತಾ ಇರುತ್ತೆ ಅದನ್ನು ಕೂಡ ತಡೆಗಟ್ಟುತ್ತೆ. ಸೀಳು ಕೂದಲಿನ ಸಮಸ್ಯೆ ಆಗಿರ್ಬೋದು ಅಥವಾ ಮಧ್ಯದಲ್ಲಿ ಕಟ್ಟಾಗಿ ಬೀಳ್ತಾ ಇರುತ್ತಲ್ಲ ಅದನ್ನು ಸಹಿತವಾಗಿ ಕಡಿಮೆ ಮಾಡಿ ಕೂದಲನ್ನು ತುಂಬ ಬುಡದಿಂದಲೇ ಗಟ್ಟಿಯಾಗಿ ಸದೃಢವಾಗಿ ಬೆಳೆಯುವಂತೆ ಮಾಡುತ್ತೆ ಕರಿಬೇವು. ಇದರ ಜೊತೆಗೇ ಇನ್ನೊಂದು ಮ್ಯಾಜಿಕ್ ಪದಾರ್ಥ ಅಂದರೆ ಅದು ಈರುಳ್ಳಿ. ನೋಡಿ, ಈ ರೀತಿ ಚಿಕ್ಕ ಈರುಳ್ಳಿ ಸಿಗುತ್ತೆ. ತುಂಬ ಅಂದರೆ ತುಂಬಾ ಒಳ್ಳೆಯದು, ತುಂಬಾ ಒಂದು ಔಷಧಿಯ ಗುಣಗಳನ್ನು ಇದು ಒಳಗೊಂಡಿರುತ್ತೆ. ಇದರಲ್ಲಿ ತುಂಬ ಹೆಚ್ಚಾಗಿ ಸಲ್ಫರ್ ಕಂಟೆಂಟ್ ಇರುತ್ತೆ. ಯಾರಿಗೆ ತುಂಬ ಹೇರ್ ಫಾಲ್ ಆಗ್ತಾ ಇದೆ, ಇನ್ನು ಉದುರಿರುವಂಥ ಜಾಗದಲ್ಲಿ ಮತ್ತೆ ಕೂದಲಿನ ಬೆಳವಣಿಗೆ ಆಗ್ತಾ ಇಲ್ಲ ಅಂತ ಅನ್ಕೋತಾ ಇರ್ತೀರೋ ಅಂಥವರು ಹೆಚ್ಚಾಗಿ ಈ ರೀತಿ ಚಿಕ್ಕ ಈರುಳ್ಳಿಯನ್ನು ಬಳಸೋದ್ರಿಂದ ಒಂದು ಒಳ್ಳೆಯ ರಿಸಲ್ಟನ್ನು ಇದು ನೀಡುತ್ತೆ. ಚಿಕ್ಕದಾಗಿರುವಂಥ ಒಂದು ನಾಲ್ಕೈದು ಈರುಳ್ಳಿ ಇದರೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ನಂತರ ಈ ಎಲ್ಲ ಮಿಶ್ರಣವನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಆ ನೆನೆಸಿಟ್ಟಿರುವಂಥ ನೀರೇನಿತ್ತು ಅದನ್ನು ಸಹಿತವಾಗಿ ಹಾಕ್ಕೊಂಡು ನಾನು ಸಣ್ಣಗೆ ಈ ರೀತಿ ಒಂದು ಮಿಶ್ರಣವನ್ನು ರುಬ್ಕೊಂಡಿದ್ದೀನಿ. ನಾವು ಎಷ್ಟು ಸಣ್ಣಗೆ ಇದನ್ನು ರುಬ್ಕೋತೀವೋ ಅಷ್ಟು ನೀಟಾಗಿ ನಮ್ಮ ಕೂದಲಿಗೆ ಇದು ಅಂಟತ್ತೆ. ಜೊತೆಗೆ ನಾವು ಹೇರ್ ವಾಶ್ ಮಾಡೋ ಅಂಥ ಸಮಯದಲ್ಲಿ ಇದು ಕೂದಲಿಗೆ ಅಷ್ಟು ಅಂಟೋದಿಲ್ಲ. ಜೊತೆಗೆ ಸಲೀಸಾಗಿ ನಾವು ಹೇರ್ ವಾಶ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಸುಲಭ ಆಗುತ್ತೆ. ನೋಡಿ, ರುಬ್ಬಿಟ್ಕೊಂಡಿರುವಂಥ ಈ ಒಂದು ಮಿಶ್ರಣವನ್ನು ಒಂದು ಬೌಲಿಗೆ ಹಾಕಿಟ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಇದರಲ್ಲಿ ಇರುವಂಥದ್ದು ಮೂರೇ ಪದಾರ್ಥಗಳು, ಆದರೆ ಇದು ನಮ್ಮ ಕೂದಲಿಗೆ ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು.
ಖಂಡಿತವಾಗ್ಲೂ ಈ ಒಂದು ಹೇರ್ ಮಾಸ್ಕನ್ನು ನೀವು ಕೂಡ ಒಮ್ಮೆನಾದರೂ ಟ್ರೈ ಮಾಡಿ ನೋಡಿ. ನಮ್ಮ ಕೂದಲು ಇನ್ಸ್ಟೆಂಟಾಗಿ ಹೊಳಿಲಿಕ್ಕೆ ಶುರುವಾಗುತ್ತೆ. ಒಂದು ಒಳ್ಳೆಯ ಸಾಫ್ಟ್ನೆಸ್ಸು ಕೂದಲಲ್ಲಿ ಬರ್ತಾ ಹೋಗುತ್ತೆ. ಜೊತೆಗೆ ಗ್ರೋತ್ ತುಂಬ ಫಾಸ್ಟಾಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ, ಉದುರೋದನ್ನು ಕಡಿಮೆ ಮಾಡುತ್ತೆ. ಅದರ ಜೊತೆಗೆ ಹೊಟ್ಟಿನ ಸಮಸ್ಯೆ ಆಗಿರ್ಬೋದು, ಮಧ್ಯ ಮಧ್ಯದಲ್ಲೇ ಕಟ್ಟಾಗ್ತಾ ಇದೆ, ಸೀಳು ಕೂದಲಿನ ಸಮಸ್ಯೆ ಆಗ್ತಾ ಇದೆ, ಕೂದಲು ಬುಡದಿಂದನೇ ಉದುರಲಿಕ್ಕೆ ಶುರುವಾಗಿದೆ ಅಂದರೆ ಈ ಒಂದು ಮಿಶ್ರಣವನ್ನು ನೀವು ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆನಾದರೂ ಹಚ್ಚುತ್ತಾ ಬನ್ನಿ. ಖಂಡಿತವಾಗ್ಲೂ ಈ ಎಲ್ಲ ಸಮಸ್ಯೆಗಳು ನಿಮಗೆ ಇತ್ತು ಅನ್ನೋದನ್ನೇ ಮರೆತು ಹೋಗ್ತೀರಾ. ಅಷ್ಟು ಎಫೆಕ್ಟಿವ್ ಆಗಿ ಈ ಒಂದು ಮನೆಮದ್ದು ಕೆಲಸ ಮಾಡುತ್ತೆ. ನೋಡಿ, ಈ ರೀತಿ ರುಬ್ಬಿಟ್ಕೊಂಡಿರುವಂಥ ಮಿಶ್ರಣವನ್ನು ನಾವು ಮೊದಲೇ ಏನು ಮೆಂತೆ ನೀರು ಹಾಕಿದ್ವಲ್ಲ, ಅದನ್ನು ಹಾಕಾದ್ಮೇಲೂ ಕೂಡ ನೀವು ಇದನ್ನು ಅಪ್ಲೈ ಮಾಡ್ಕೋಬೋದು, ಅಥವಾ ಬರೀ ಈ ಒಂದು ಹೇರ್ ಮಾಸ್ಕನ್ನು ಅಷ್ಟೇ ಕೂಡ ನೀವು ಅಪ್ಲೈ ಮಾಡ್ಕೋಬೋದು, ಅಥವಾ ಬರೀ ಮೆಂತೆ ನೀರಲ್ಲಿ ಅಪ್ಲೈ ಮಾಡಿ ನಂತರ ಹೇರ್ ವಾಶನ್ನು ಮಾಡ್ಕೋಬೋದು. ನಿಮಗೆ ಯಾವುದು ಸುಲಭ ಅನಿಸುತ್ತೆ, ಅಥವಾ ಎರಡನ್ನೂ ಮಾಡ್ಕೋತೀವಿ ಅಂದರೆ ಎರಡನ್ನೂ ಕೂಡ ನೀವಿಲ್ಲಿ ಮಾಡ್ಕೋಬೋದು. ಈ ರೀತಿ ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ಈ ಒಂದು ಮಿಶ್ರಣವನ್ನು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ನಂತರ ಒಂದು ಮುಕ್ಕಾಲು ಗಂಟೆ ಅಥವಾ ಒಂದು ಗಂಟೆಗಳ ಕಾಲ ಇದನ್ನು ತಲೆಯಲ್ಲಿ ಹಾಗೆ ಇಟ್ಕೊಂಡು ಅದಾದ ನಂತರ ನೀಟಾಗಿ ಶಾಂಪು ವಾಶನ್ನು ಮಾಡ್ಕೊಳ್ಳಿ. ವಾರಕ್ಕೆ ಒಮ್ಮೆನಾದರೂ ಈ ಒಂದು ಹೇರ್ ಪ್ಯಾಕನ್ನು ಅಪ್ಲೈ ಮಾಡ್ತಾ ಬನ್ನಿ. ಒಂದೇ ಒಂದು ಕೂದಲು ಕೂಡ ಉದುರೋದಿಲ್ಲ. ಜೊತೆಗೆ ಹೇರ್ ಗ್ರೋತ್ ಅನ್ನುವಂಥದ್ದು ಸೂಪರ್ ಫಾಸ್ಟಾಗಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಮನೆಮದ್ದು. ನೋಡಿದ್ರಲ್ಲ, ಮನೆಯಲ್ಲೇ ಸಿಗುವಂಥ ಸಿಂಪಲ್ ಪದಾರ್ಥಗಳನ್ನು ಬಳಸ್ಕೊಂಡು ಒಂದು ಅದ್ಭುತವಾಗಿರುವಂಥ ಹೇರ್ ಮಾಸ್ಕನ್ನು ಯಾವ ರೀತಿಯಾಗಿ ರೆಡಿ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ಳೋದು ಅಂಥೇಳಿ ಖಂಡಿತವಾಗ್ಲೂ ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ, ಒಂದು ಒಳ್ಳೆಯ ರಿಸಲ್ಟನ್ನು ಇದು ನೀಡುತ್ತೆ. ಇದನ್ನು ಮಹಿಳೆಯರು, ಪುರುಷರು ಮತ್ತು ಮಕ್ಕಳಿಗೂ ಸಹಿತವಾಗಿ ನೀವು ಈ ಒಂದು ಹೇರ್ ಮಾಸ್ಕನ್ನು ಅಪ್ಲೈ ಮಾಡ್ಕೋಬೋದು. ಖಂಡಿತವಾಗ್ಲೂ ಒಂದು ಅದ್ಭುತವಾದಂಥ ರಿಸಲ್ಟನ್ನು ನೀಡುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರಿಬಾರ್ದು. ಹಾಗೆ ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.